ಹಾಯ್, ಎಲ್ರಿಗೂ ನಮಸ್ಕಾರ. ಅಪೂರ್ವ ಅವರೇ, ನಿಮ್ಗೂ ನಮಸ್ಕಾರ.
Hey, hi Meghs.
Actually ನನ್ನ ಫ್ರೆಂಡು, ಬಟ್ ಇವರಲ್ಲಿರೋ ಆ್ಯಕ್ಟರ್ನ ನೋಡಿ ನಾನು ಫುಲ್ ಫಿದಾಗೋಗ್ಬಿಟ್ಟಿದ್ದೀನಿ.
ಹೌದು, ಕರೆಕ್ಟ್.
ಇದೀಗ ನವೀನ್ ಅವರು ನಮ್ಮ ಕಾರ್ಯಕ್ರಮಕ್ಕೆ ಜಾಯಿನ್ ಆಗಿದ್ದಾರೆ. ನಿಮಗೂ ಕೂಡ ಆ ಕಾರ್ಯಕ್ರಮಕ್ಕೆ ಸ್ವಾಗತ.
ಹಾಯ್, ನಮಸ್ಕಾರ.
ಸರಳ ಸುಂದರಿ, ನ್ಯಾಚುರಲ್ ಬ್ಯೂಟಿ, ಸಿನಿಮಾದಲ್ಲೂ ಹಾಗೆ ಕಾಣಿಸ್ಕೊಂಡಿದ್ದಾರೆ.
ಅಲ್ಲ,
Thank you.
And
ನೀವಿಬ್ರು ಸ್ವಲ್ಪ ಕಲರ್ ಬೆಟರ್ ಆಗೈತೆ ನಿಮ್ದು, ಹಿಂಗಾಗಿ ಕಾಣಿಸ್ತೀರಿ.
ಓ
ನಾನು ಕಾಣಿಸಂಗಿಲ್ಲ.
ಏಯ್,
ಸ್ವಲ್ಪ ಅಲ್ಲೋಣ.
ಫಾಲೋ ಮಾಡಿ,
ಆಯ್ತು, ಹಂಗೆ ವಾಕಿಂಗ್ ಮಾಡ್ಕೊಂಡು ಕಲರ್ ಬೆಟರ್ ಆಗಿದೆ.
ಕಲರ್ ಬೆಟರ್ ಆಗಿದೆ.
ನಾನು ನೀನು ಸೇಮ್ ಟ್ವಿನ್ಸು ಅಂತ ಹೇಳ್ತಿದಾರೆ ನೋಡಿ ಎಲ್ಲರೂ.
ಸಿನಿಮಾದಲ್ಲಿ ನಾನು ಏನೇನೋ ತೋರ್ಸಿರ್ತೀರಾ ಅಂತ ಅನ್ಕೊಂಡಿದ್ದೆ, ನೋಡಿದ್ರೆ ಝೀರೋ ಬಜೆಟ್ ಅಲ್ಲಿ ಹೆಂಗ್ ಟ್ರಾವೆಲ್ ಮಾಡೋದಂತ ತೋರ್ಸಿದ್ದೀರಾ ಅಲ್ವಾ?
ಹೌದು, ಮನ್ಸಿಗೆ ಆಘಾತ ಆಗ್ಬೇಕು ಅಷ್ಟೇ.
ಆ ಎಮೋಷನ್ಸ್ ಅದು
ಮನ್ಸಿಗೆ ಆಘಾತ ಆಗ್ಬಿಟ್ರೆ ಜೀರೋ ಬಜೆಟ್ ಅಲ್ಲಿ ಮುಗೀತು.
ಎಲ್ರು ಟ್ರೈಲರ್ ನೋಡ್ಬಿಟ್ಟು ಓ ಪಾಪ ಈ ಹುಡ್ಗಂಗ್ ಊಟ ಕೊಟ್ರಲ್ಲ, ಯಾರು ನಿದ್ದೆ ಮಾಡಿರಲ್ಲ, ಅದಕ್ಕೆ ಹಂಗಾಗ್ಬಿಟ್ಟಿರ್ತಾನೆ ಅಂತ ತಿಳ್ಕೊಂಡ್ರೆ ಅಲ್ಲಿ ಫುಲ್ ಉಲ್ಟಾ.
ಎಲ್ಲಾನು ಝೀರೋ ಬಜೆಟ್ ಅಲ್ಲೇ ಆಗೋಗುತ್ತೆ.
ಆಕ್ಚುಲಿ ಹೆಂಗಿತ್ತು ಜರ್ನಿ?
ಚೆನ್ನಾಗಿತ್ತು. Because Gokarna ಹೋದ ತಕ್ಷಣ ಒಬ್ರು ಬ್ಯೂಟಿಫುಲ್ ಆಗಿರೋ ಹುಡುಗಿ ಸಿಗ್ತಾರೆ.
ಮತ್ತೆ
ಸೊ ಇನ್ನೇನು, ಆಮೇಲೆ ಆಫೀಸಲ್ಲಿ ಇರ್ಬೇಕಾದ್ರೆ ಒಂದು ಒಳ್ಳೆ ಬ್ಯೂಟಿಫುಲ್ ಆಗಿರೋ ಹುಡುಗಿ ಸಿಗ್ತಾರೆ.
ಇಬ್ಬಿಬ್ರು, ಅದಕ್ ಮುಂಚೆ ಒಬ್ರು,
ಅದಕ್ಕೆ ಮುಂಚೆ ಒಬ್ರು ಬ್ಯೂಟಿಫುಲ್ ಆಗಿರೋ ಹುಡುಗಿ
ಆ
ಓ
ಬಂದಿರ್ತಾರೆ.
ಹುಡುಗಿರು ಸಿಕ್ಕಿರ್ತಾರೆ.
ಗಾಡ್, ಏನಿದು
ಸೊ ಇಷ್ಟು ಜನ ಬ್ಯೂಟಿಫುಲ್ ಹುಡುಗಿರು ಸಿಗ್ತಾರೆ.
ವಿಮೆನ್, ಹೌದು.
ಗರ್ಲ್ಸ್ ಮಧ್ಯ.
So journey was very beautiful.
What a beautiful day.
What a beautiful day.
Beautiful day.
ಈಗ ನೀವ್ ಹೇಳಿ, ಹೆಂಗ್ ಫಸ್ಟು ಅಂದ್ರೆ ಟ್ರೈಲರಲ್ಲಿ ಬಂದಿರೋದ್ರಿಂದ ನಾನು ಕೇಳ್ತಾ ಇದ್ದೀನಿ ಡೈರೆಕ್ಟ್ ಆಗಿ. ಓಕೆ, ಆ ಬಿಕ್ನಿ ಶಾಟ್ ನೋಡಿದ ತಕ್ಷಣ ಎಲ್ಲರೂ ಒಂದ್ ಕ್ಷಣ ಫುಲ್ ಸ್ಟನ್ನಿಂಗ್ ಅಂತ ಅನ್ಕೊಂಡ್ಬಿಟ್ರು ಆಯ್ತಾ? ಅವತ್ತು ಒಬ್ರು ನನ್ನ ಎದುರುಗಡೆನೆ ಕಾಂಪ್ಲಿಮೆಂಟ್ ಕೂಡ ಕೊಟ್ರು ನಿಮ್ಗೆ. ಸೊ ಫಸ್ಟು ಮನೇಲಿ ಮತ್ತೆ ಫ್ರೆಂಡ್ಸು ನೋಡಿ ಏನಂದ್ರು?
ಹಿಂಗೆ ಅಂದ್ರೆ ಅವರಿಗೆ ನಾನು ಎಲ್ಲ ಯಾವಾಗಾರು ಬೀಚ್ಗೆ ಹೋದಾಗ ಅಥವಾ ಯಾವ್ದಾದ್ರು international trip ಅಥವಾ ನಮ್ ಗೋವಾಗೆ ಹೋದಾಗ ಬೀಚ್ ಹಾಕೊಂಡಿದ್ದಾಗ ನಾನು ನನ್ನ ಫ್ರೆಂಡ್ಸ್ಗೆ ಫ್ಯಾಮಿಲಿಗೆ ಫೋಟೋಸ್ ಅವಾಗ ಅವಾಗ ಕಳಿಸ್ತಾನೆ ಇರ್ತೀನಿ.
Okay, so very normal.
ಅಲ್ಲೂ I wear bikini ಅಂದ್ರೆ ಬೀಚಿಗೆ ಹೋದಾಗ ಆಫ್ ಕೋರ್ಸ್. ಸೊ ಅವ್ರೇನು ಅದನ್ನ ನಾರ್ಮಲ್ ಆಗಿ ಕನ್ಸ್ಯೂಮ್ ಮಾಡಿದ್ರು. ಸೊ ಏನು,
ಎಸ್ಪೆಷಲಿ ಆ ವೇರಿಂಗ್ ಹಾಕೊಂಡು ಆ ಕಾನ್ಫಿಡೆನ್ಸ್ ಕ್ಯಾರಿ ಮಾಡಿದ ರೀತಿ ಇತ್ತಲ್ವಾ ಆ ಶಾರ್ಟ್ ಅಲ್ಲಿ, ನಾವೇ ತುಂಬಾ ಇಂಪ್ರೆಸ್ ಆಗ್ಬಿಟ್ವಿ. ಆಸ್ ಗರ್ಲ್ ನಾನೇ ತುಂಬಾ ಇಂಪ್ರೆಸ್ ಆಗೋದೆ.
thank you, thank you so much.
ಈಗ ಅದೇ ಕ್ಷಣದಲ್ಲಿ ನವೀನ್ ಅವ್ರಿಗೆ ಏನ್ ಅನ್ಸ್ತು ಅಂತ ಕೇಳೋಣ.
ಏ, ನಾನ್ ಬಿಕಿನಿ ಹಾಕೊಂಡಿದ್ದ ಪಾಪ ಅವನೇನ್ ಹೇಳ್ತಾನೆ.
ಯಾ, ಫುಲ್ ಹೆಂಗ್ ನೋಡ್ತಾ ಇದ್ರು. ಆ ಶಾರ್ಟ್ ತುಂಬಾ ಚೆನ್ನಾಗಿ ಬಂದಿದೆ ಆಕ್ಚುಲಿ.
ನಾನು ಏನ್ ಅನ್ಕೊಂಡಿದ್ದೀನಿ ಅದೆಲ್ಲೋ ಸಿನಿಮಾಲ್ ತೋರಿಸಿದ್ದಾರೆ. ಅದ್ರ ಹೊರತಾಗಿ ಏನ್ ಹೇಳೋದು, ಅದ್ರ ಹೊರತಾಗಿ ಆ ಎಂಟೈರ್ ಸೀಕ್ವೆನ್ಸ್ ಇಷ್ಟ ನಂಗೆ. ಅಂದ್ರೆ ಬಿಕಿನಿದಷ್ಟೇ ಅಲ್ಲ, ಗೋಕರ್ಣ ಎಂಟೈರ್ ಪೋರ್ಷನ್, because
ಹೌದು, ಗೋಕರ್ಣ ಪೂರ್ತಿ. ಹೌದು ಹೌದು
okay,
ಆ ಪೋರ್ಷನ್ ಅಲ್ಲೇನೆ ಸಿದ್ಧಾರ್ಥ್ ಸ್ವಲ್ಪ ಅಲೈವ್ ಅಂತ ಅನ್ಕೊಂಡು ಖುಷಿ ಖುಷಿಯಾಗಿ
ಹೌದು,
ಎಕ್ಸಾಕ್ಟ್ಲಿ, ಅಲ್ಲೇ ಸ್ವಲ್ಪ ಸ್ಮೈಲ್ ನೋಡಕ್ ಸಾಧ್ಯ ಆಗಿರೋದು
ಮಾತಾಡೋದು.
ಕರೆಕ್ಟ್ ಕರೆಕ್ಟ್.
ನಿಮ್ಮಿಂದ ಅದು.
ಯಾ, ಸೊ ಆಮೇಲೆ ನಾವು ಶೂಟ್ ಮಾಡ್ಬೇಕಾದ್ರೂ ಅಷ್ಟೇನೆ, ಅಲ್ಲಿವರೆಗೂ ಒಂದು ಜರ್ನಿ ಆಗ್ಬಿಟ್ಟಿರುತ್ತಲ್ಲ. ಸೊ ಎಲ್ಲರೂ ಒಂಥರ ಭಾಳ ಪರಿಚಯದವ್ರು ಆಗ್ಬಿಟ್ಟಿರ್ತೀವಿ ಎಲ್ಲಾನು.
ಫುಲ್ ಎಕ್ಸಾಕ್ಟ್ಲಿ.
ಅಂಡ್ ಇವ್ರಿಗೆ ತುಂಬಾ ವರ್ಷಗಳಿಂದ ಪರಿಚಯ.
ಅದರಲ್ಲೂ ನೀವು ತುಂಬಾ ಹಳೆ friends.
It was good, it was very memorable.
ಅದರಲ್ಲೂ ಆ ಬಾಸ್ ಬೈಯೋ ಡೈಲಾಗ್ಸು ಆಯ್ತಾ, ಅಲ್ಲಿ ಎಷ್ಟು ಶಿಳ್ಳೆ ಬಂತು ಅಂದ್ರೆ ನಾನು ನೋಡ್ಬೇಕಾದ್ರೆ ಸಿನಿಮಾನ, it was really. ಹೌದು, ನಿಮ್ಗೆ ಪರ್ಸನಲ್ ಲೈಫಲ್ಲಿ ಆ ಥರ ಎಕ್ಸ್ಪೀರಿಯನ್ಸ್ ಆಗಿದೆಯಾ? IT ಕಂಪ್ನಿನಲ್ಲಿ ಫ್ರಸ್ಟ್ರೇಷನ್ ಎಲ್ಲ?
ಇಲ್ಲ, ನಾನು ಕಾಲೇಜ್ ಅರ್ಧಕ್ಕೆ ಬಿಟ್ಬಿಟ್ನಲ್ಲ, ಹಿಂಗಾಗಿ ಕಂಪ್ನಿ ಗಿಂಪ್ನಿ ಎಲ್ಲ ಹೋಗಕ್ಕಾಗಲಿಲ್ಲ.
ನಿಮ್ ಫ್ರೆಂಡ್ ಧನಂಜಯ್ ಅವ್ರಿಗಾಗಿರುತ್ತೆ, ಡಾಲಿ ಧನಂಜಯ್ಗೆ
ಆಯ್ತು, ಆಗಿರುತ್ತೆ.
ಹಾಡ್ ಪ್ಲೇ
ಕಲರ್ ಪ್ರಾಬ್ಲಮ್
ಇವಾಗ ಕಾಣಿಸ್ತಾ ಇದೀನಿ
ಮಾಡ್ತಿದಾರೆ ನಮ್ದು.
ಇವಾಗ ಅಲೈವ್ ಅಂತ.
ಅಲ್ಲ.
ನಮ್ ಹಾಡ್ ಬ್ಯಾಕ್ ಗ್ರೌಂಡ್ ಅಲ್ಲಿ ಕೇಳಿಸ್ತಿದ್ಯಾ?
ಏನಿಲ್ಲ, ಯಾ ಅವಾಗಿಂದ ಕೇಳಿಸ್ತಾ ಇದೆ, ಬಂದಾಗಿಂದ.
I know.
ಹೆಜ್ಜೆ ನೀವಿಬ್ರು ಒಂದೆರಡು ಲೈನ್ ಹಾಡ್ಬೋದಾ?
ಇಷ್ಟ ಆಯ್ತಾ ನಿಮ್ಗೆ?
ಯಾ, ತುಂಬಾ ಇಷ್ಟ ಆಗಿ ಆಲ್ರೆಡಿ ತುಂಬಾ ಶಾರ್ಟ್ಸ್ ಯೂಸ್ ಮಾಡ್ಬಿಟ್ಟಿದೀನಿ ಆ ಸಾಂಗ್ನ.
Very nice.
So ನೀವಿಬ್ರು ನಮಗೋಸ್ಕರ ಸ್ವಲ್ಪ ಹಾಡಿದ್ರೆ ಖುಷಿ ಪಡ್ತೀವಿ.
ಹೆಜ್ಜೆ ರೂಪಿಸು ಇಲ್ಲಿಂದ ಬೇರೆ ಕತೆ,
ಕಾಣದ
ಕಾಣದ ನಾಳೆಯು ಉಂಟೀಗ ನನ್ನ ಜೊತೆ. ಇಷ್ಟೇ ನಂಗೆ ಹಾಡಕ್ ಬರೋದು. ಹಾಡು ಅಂತ ಗೊತ್ತಾಗಿಲ್ಲ ತಾನೆ ಇಷ್ಟು.
ಆದ್ರೆ ಸ್ಟಾರ್ಟಿಂಗ್ ಡೈಲಾಗ್ ಇದೆ, ನಾನು ಮುಂದಕ್ಕೆ ಹೇಳ್ತಾರೆ ಹೇಳ್ತಾರೆ ಅಂತ ವೆಯ್ಟ್ ಮಾಡ್ತಿದ್ದೀನಿ.
ಇಲ್ಲ, ನಾನು ಹಾಡಿದ್ದು ನೋಡಿ, ಹಿಂಗಿರುತ್ತೆ ಹಾಡು, ಹಿಂಗಿರುತ್ತೆ.
ಅದು ಹಾಡು ಹೇಳಿದ್ದು.
ಅದ್ರಲ್ಲಿ ಇದೆಯಲ್ಲ, ಸ್ಟಾರ್ಟಿಂಗ್ ಇದೇ ತರ ಇದೆ. ಫಸ್ಟ್ ಡೈಲಾಗ್ ಬಂದ್ಬಿಟ್ಟು ಆಮೇಲೆ ಸಾಂಗ್ ಬರುತ್ತೆ. ಅಂದ್ರೆ ಆಡಿಯೋ ಸಾಂಗ್ ಅಲ್ಲಿ ನಾನು ಹೇಳ್ತಾ ಇರೋದು.
ಬಾಬಾ, ಇವ್ರು ಸಿಂಗರ್, ಇವ್ರು ಹಾಡ್ತಾರೆ, ನನ್ಗೆ ಇಲ್ಲ.
ಸೊ ಯಾ, ಅಪ್ಪು ಹತ್ರ ಹಾಡ್ಸೋಣ ಇವಾಗ.
ನಾನು ಇದು ಅದ್ ಲಲಬೈ ಅದಿರೋದು, ಸಾಧು ಸರ್ ಹಾಡಿರೋದು. ನಾನು ಹಾಡು ಹೇಳಿ ನೀನ್ ಇಲ್ಲೇ ಮಲ್ಕೊಂಡ್ಬಿಟ್ಟು ನಾವಿಬ್ರು ಮಾತ್ರ ಶೋ ಮಾಡ್ಕೊಂಡ ಆಮೇಲೆ
ಹಂಗೆ ಆಕ್ಚುಲಿ ನಂಗೆ ನಿದ್ದೆ ಇಲ್ಲ, ಬಟ್ ಹಾಡ್ ಕೇಳಿದ್ರೆ ನಾನು ಸ್ವಲ್ಪ ಎಚ್ಚರ ಆಗ್ತೀನಿ ನಿಜ.
ಆಡಿಯನ್ಸಸ್ ಅಲ್ಲಿ ನೋಡ ನಿದ್ದೆ ಮಾಡ್ತೀಯಾ? ಇನ್ನೊಂದ್ಸಲ ಪರ್ಸನಲ್ ಆಗಿ ಒಂದ್ಸಲ ಹಾಡು ಹೇಳ್ತೀವಿ.
ಓಕೆ, ನೋಡೋಣ ಅದನ್ನ ಯಾವಾಗ ಆಗತ್ತೆ ಅಂತ.
ಎಸ್.
ಕಾಗೆ ಹಾರಿಸ್ತಾನೆ ಇದಾರೆ 4 ಇಯರ್ಸ್ ಇಂದ ಇಂಟರ್ವ್ಯೂ ಇಂಟರ್ವ್ಯೂ ಅಂತ. ಅದ್ ಯಾವಾಗ ಲುಲುಬಿ ಹಾಡ್ ಮಲಗಿಸ್ತಾರೆ ನೋಡೋಣ.
Yes, you guys carry on.
yeah.
ಇವತ್ತು ನಮ್ಮ ಪ್ರೀಮಿಯರ್ ಶೋ ನಡೀತಿರೋದ್ರಿಂದ
ಈಗ ಯಾವ ಖುಷಿಗೆ ಈ ತರ? ಇನ್ನೊಂದು ಕ್ವೆಶನ್ ಇದೆ, ಮೈನ್ ಇಂಪಾರ್ಟೆಂಟ್ ಕ್ವೆಶನ್. ನೀವು ಆಕ್ಚುಲಿ ಹುಡುಗಿರ್ಗೆಲ್ಲ ಹಾರ್ಟ್ ಬ್ರೇಕ್ ಮಾಡಿದೀರಾ, ಯಾಕೆ ಹಿಂಗ್ ಮಾಡಿದ್ದು?
ಯಾಕೆ ಏನ್ ಮದ್ವೆ ಗಿದ್ವೆ ಏನ್ ಆಗಿಲ್ವಲ್ಲ,
ಇವ್ರನ್ನ ಕೇಳಿ ಗೊತ್ತಾಗತ್ತೆ,
ಏನು ಯಾವ ತರ
ಗರ್ಲ್ ಫ್ರೆಂಡು ಇಲ್ವಲ್ಲ?
ಯೋಚನೆ ಮಾಡಿ ನೋಡೋಣ.
ಗೊತ್ತಾಗ್ತಿಲ್ಲ, ಗೊತ್ತಾಗ್ತಿಲ್ಲ ಹೆಂಗೆ?
ಲಾಸ್ಟ್ ಶಾಟ್ ಬಗ್ಗೆ ಮಾತಾಡ್ತೀನಿ ನಾನು.
ಓ, ಲಾಸ್ಟ್ ಶಾಟ್ ಬಗ್ಗೆನಾ?
ಓ ಹಂಗ,
I felt very jealous
ಅಯ್ಯೋ ಪಾಪ. ಹೌದು,
ಆಯ್ತಾ? ತುಂಬಾ ಜನ ಹುಡುಗಿರ್ಗೆ ತುಂಬಾ ಹರ್ಟ್ ಆಯ್ತು. ನಾನು ಅವರೆಲ್ಲರ ರೆಪ್ರೆಸೆಂಟೇಟಿವ್ ಆಗಿ ಮಾತಾಡ್ತಾ ಇದ್ದೀನಿ. ಸೊ ಹೇಳಿ, ಅದ್ರ ಬಗ್ಗೆ ಹೇಳಿ ಸ್ವಲ್ಪ.
ಏನ್ ಏನ್ ಹೆಂಗ್ ಸಮಾಧಾನ ಮಾಡೋದು?
ಬಗ್ಗೆ ಏನ್ ಹೇಳದ್ ಪಾಪ,
ಮಾತಿಲ್ಲ, ಕತೆ ಇಲ್ಲ.
ಎಲ್ಲರಿಗೂ ಸಮಾಧಾನ ಮಾಡಕ್ ಆಗಲ್ವಲ್ಲ.
ಆ ಶಾರ್ಟ್ ಏನಂತ ನೀವು ಸಿನಿಮಾದಲ್ಲೇ ನೋಡ್ಬೇಕು, ನಾವ್ ಯಾರು ರಿವೀಲ್ ಮಾಡ್ತಾ ಇಲ್ಲ. ಬಟ್ ಹಾರ್ಟ್ ಬ್ರೇಕ್ ಆಗೋದ್ ಗ್ಯಾರಂಟಿ ಅಲ್ವಾ?
ಬಾ ಸಾಯಿ ಬಾ, ಪರವಾಗಿಲ್ಲ.
ಯಾ.
Okay, and
ಇವರು
ನಮ್ ಸಿನಿಮಾದ
ಸಾಯಿ, BTS ಸಿನಿಮಾದಲ್ಲಿ ಇವರು ಕೂಡ ಒಂದು ಕಥೆನ ಡೈರೆಕ್ಟ್ ಮಾಡಿದ್ದಾರೆ.
ಸಿನಿಮಾ ಡೈರೆಕ್ಟ್ ಮಾಡಿರೋರು,
ಓಕೆ
ಇದರಲ್ಲಿ ಬರವಣಿಗೆಗೆ
ರೈಟಿಂಗ್ ಮಾಡಿದ್ದಾರೆ. ಹೌದು,
okay, hi.
ತಂಡದಲ್ಲಿ.
Nodidavaru Enanthare.
Hello.
<laughs> ನೋಡ್ದವ್ರು ಏನಂತಿದ್ದಾರೆ ನಿಮ್ಗೆ?
ನೋಡಿದವರು ಸದ್ಯಕ್ಕೆ ಚೆನ್ನಾಗಿದೆ ಅಂತಿದ್ದಾರೆ.
ಓಕೆ,
ಥಿಯೇಟರ್ ಸ್ಕ್ರೀನ್ಸ್ ಫಿಲ್ ಆಗ್ತಾ ಇದೆ. ಇವತ್ತು 6 ಸ್ಕ್ರೀನು ರೆಡ್ ಆಗಿದೆ. ನಾಳೆ 4 ಸ್ಕ್ರೀನ್ ಹೌಸ್ಫುಲ್ ಆಗೋ ಚಾನ್ಸಸ್ ಇದೆ.
<laughs>
ಸೊ nodidavaru enanthare, ಸದ್ಯಕ್ಕೆ ಚೆನ್ನಾಗಿ ಹೋಗ್ತಾ ಇದೆ,
ಸದ್ಯಕ್ಕೆ ನೋಡಿದವ್ರು ಸಖತ್ತಾಗಿದೆ ಅಂತಿದ್ದಾರೆ.
ಯಾ,
ಸಕ್ಕತ್ತಾಗಿದೆ ಅಂತಿದ್ದಾರೆ.
Super, nice.
ಹಾ,
ಎಂತ
You carry on, please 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 carry on.
ಜನ ಹಿಂಗೆ ತುಂಬಾ ಬ್ಯುಸಿ, ಏನೂ ಮಾಡಕ್ಕಾಗಲ್ಲ.
ಜನ ಹೆಂಗೆ
ಸರಿ, ನಿಮ್ಮ ಟೈಮ್
ಮರ್ಯಾದೆನೇ ಹೋಗ್ಬಿಡುತ್ತೆ.
ಇಲ್ಲ,
ಇಲ್ಲಿವರೆಗೂ ನವೀನ್ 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 ಅಂದ್ರೆ ಜನನೇ ಹಿಂಗೆ ಅಂತ ಅಷ್ಟೇ.
ಜನ ಜನ ಹೆಂಗೆ. ಹಾ, ಒಂದು ಎಕ್ಸ್ಕ್ಲೂಸಿವ್ ಆಗಿ ಒಂದು ಇಂಟರ್ವ್ಯೂ ಮಾಡೋಣ ಮೇಘನ್.
ಹಂಗಲ್ಲ, ಬ್ಯುಸಿ ಆಗಿರೋ ಟೈಮಲ್ಲಿ ಬ್ಯುಸಿ ಆಗಿರ್ಬೇಕು, ಮಾಡಿ. ಆಬ್ವಿಯಸ್ಲಿ ಅವ್ರು ಕೊಟ್ಟಿಲ್ಲ ಅಂತ ಅಂದ್ರೆ
ಅವ್ರ ಮನೆಗೆ ಹೋಗಿ ಕಾಫಿ ಮಾಡ್ಕೊಡ್ತಾರೆ ಚೆನ್ನಾಗಿ ಕುಡ್ಕೊಂಡು ಆರಾಮಾಗಿ.
ಪ್ಲೀಸ್.
ಅವ್ರ ಪೆಟ್ ನಾಯಿ ಮರಿಗಳಿದಾವೆ.
ರಿಕ್ವೆಸ್ಟ್ ಎಲ್ಲ ಮಾಡ್ಬೇಡಿ, ಆಯ್ತು ಹೋಗ್ಬನ್ನಿ, ಪರವಾಗಿಲ್ಲ, it's okay.
<laughs> ಯಾ,
ಅವ್ರ ಫೇಸ್ ನೋಡ್ಬೇಕಿದ್ ಯಾವ ರೇಂಜಿಗೆ ಅಂದ್ರೆ, ಎಲ್ಲಿ ಫುಲ್ ಕೋಪ ಮಾಡ್ಕೊಂಡ್ಬಿಟ್ಟಿದ್ದಾಳು ಅನ್ನೋ ರೇಂಜಿಗೆಲ್ಲ, ಅಲ್ಲ ಆ ರೇಂಜಿಗೆಲ್ಲ ಕನ್ವಿನ್ಸ್ ಮಾಡೋ ತರ ಇತ್ತು ಅದು ಫುಲ್.
ಇಲ್ಲ ಇಲ್ಲ, ಕೋಪ ಮಾಡ್ಕೊಳ್ಳಲ್ಲ ಅವನು ಪಾಪ. Please please.
ಅದಕ್ಕೆ ಹುಡುಗಿರೆಲ್ಲ ಬೀಳ್ತಾ ಇರೋದು ಇವಾಗ ಇವಾಗ ನೋಡ್ತಿದೀವಲ್ಲ ನವೀನ್.
ಯಾ, ಹೌದು. ಹ್ಮ್ ಹ್ಮ್
ಅಪ್ಪು, ಈಗ 10 years friends ನೀವಿಬ್ರು, ಬಟ್ ಈ ತರ ಆಸ್ ಎ ಕಪಲ್ ಏನು ಸ್ಕ್ರೀನ್ ಮೇಲೆ ಕಾಣಿಸ್ಕೊಂಡಿದ್ದು, ಆ ಎಕ್ಸ್ಪೀರಿಯನ್ಸ್ ಎಲ್ಲ ಹೇಗಿತ್ತು?
ನಾನು ಇವನು ಇನ್ನೊಂದು ಸಿನಿಮಾ ಮಾಡಿದ್ವಿ ಮುಂಚೆ. ಆಕ್ಚುಲಿ ಒಂದು ಆಲ್ಮೋಸ್ಟ್ 10 years ಹಿಂದೆನೆ ಒಂದು ಸಿನಿಮಾನಲ್ಲೇನೆ ನಾನು ಅವನು ಮೀಟ್ ಮಾಡಿದ್ದು.
ಓಕೆ.
ಆ ಸಿನಿಮಾ ರಿಲೀಸ್ ಆಗಲಿಲ್ಲ ಫಾರ್ ಸಮ್ ರೀಸನ್. ಸೊ ಅವಾಗಿಂದಾನು ಒಳ್ಳೆ ಫ್ರೆಂಡ್ಸು.
ಓಕೆ,
ಸೊ ಈ ಥರ ಅಂದರೆ ಇಂಟಿಮೇಟ್ ಸೀಕ್ವೆನ್ಸ್ ಇದ್ದಾಗ ಅಥವಾ ಒಂದು ಏನಂತಾರೆ ಆ ಲವ್ ಬಾಂಡ್ ಇರೋ ಥರ ಸೀನ್ಸ್ ಇದ್ದಾಗ it becomes, I think ನನಗೆ ಈಸಿ ಆಯಿತು, because ಅವನು ಕಂಫರ್ಟಬಲ್ ಇದ್ದ ನನ್ನ ಜೊತೆ already and we are good friends.
yeah,
ಆ ಕಂಫರ್ಟ್ ಝೋನ್ ಇತ್ತು. ಸೊ ನನಗೇನದು ಕಷ್ಟ ಅಂತೇನು ಆಗಲಿಲ್ಲ.
ಹಂಗೆ ಎಸ್ಪೆಷಲಿ ತುಂಬಾ ಡೈಲಾಗ್ಸ್ಗೆ, ಎಸ್ಪೆಷಲಿ ನವೀನ್ ಮತ್ತೆ ರಾಜೇಶ್ ಅವ್ರ ಕಾಂಬಿನೇಷನ್ ಡೈಲಾಗ್ ಇತ್ತಲ್ಲ, ಎಲ್ಲದಕ್ಕೂ ಸಿಕ್ಕಾಪಟ್ಟೆ ಒಳ್ಳೆ ರೆಸ್ಪಾನ್ಸ್ ಇತ್ತು.
ಹೌದು ಹೌದು.
ಅಂಡ್ ಇದು ಬೆಟ್ಟ ಹತ್ತು ಬರ್ಬೇಕಾದ್ರೆ ಒಂದು ಬಾಸ್ಗೆ ಇನ್ನೊಂದ್ಸತಿ ಬೈಯೋದಿರುತ್ತೆ, ಆ ಶಾಟ್ ಕೂಡ ಎಲ್ಲರೂ ಕಿರ್ಚಾಡಿದ್ದಾರೆ ತುಂಬಾ.
ಹ್ಮ್ ಹ್ಮ್
ಈ ತರ ಸುಮಾರು ಕಡೆ ಡೈಲಾಗ್ಸ್ ಇತ್ತು.
ಹೌದು ಹೌದು.
ಅದಕ್ಕಿಂತ ಎಲ್ಲಾರ್ಗಿಂತ ತುಂಬಾ ಕನೆಕ್ಟ್ ಆಗಿದೆ ಅಂದ್ರೆ ಗರ್ಲ್ಸ್ಗೆಲ್ಲ, ನೀವಿಬ್ರು ಬೀಚ್ ಸೈಡ್ ವಾಕ್ ಮಾಡ್ಕೊಂಡ್ ಬರ್ಬೇಕಾದ್ರೆ ಒಂದು ಕಾನ್ವರ್ಸೇಷನ್ ಆಗುತ್ತೆ, ಏನೋ ಅವ್ರೆಲ್ರಿಗೂ ಹಂಗೆ ಮಾತಾಡೋದು, ನೀನ್ ತುಂಬಾ ನಾಚ್ಕೋಬೇಡ ಅಂತ.
ಹಾ,
That was crazy ಆಯ್ತಾ?
<laughs> ಹೌದಂದ್ರೆ ತುಂಬಾ ರೆಗ್ಯುಲರ್ ಆಗಿ ಪ್ರಾಬಬ್ಲಿ ಯಾವ್ದಾದ್ರು ಒಂದು ಹುಡ್ಗನ ಏನೋ ರೀಸೆಂಟ್ ಆಗಿ ಮೀಟ್ ಮಾಡಿ ಆ ಫ್ಲರ್ಟ್ ಮಾಡೋ ಒಂದು ಹನಿಮೂನ್ ಪೀರಿಯಡ್ ಇರುತ್ತಲ್ಲ, I think ಈ ತರ ಕಾನ್ವರ್ಸೇಷನ್ಸ್ ತುಂಬಾ ರಿಲೇಟಬಲ್
ಸೋ ಟ್ರೂ.
ಹಾಗೆ. So yeah.
<laughs> ಅದು ಮತ್ತೆ ಈವನ್ ವಾಕ್ ಹೋಗ್ಬೇಕಾದ್ರೂ ಅಷ್ಟೇ, ಅದು ಅಪ್ರೋಚ್ ಮಾಡೋ ರೀತಿ ಪ್ರತಿಯೊಬ್ರ ಜೀವನದಲ್ಲೂ ಆ ಥರದ್ ಒಂದ್ ಘಟನೆನಾದ್ರೂ ಲೈಟ್ ಆಗಿ ನಡೆದಿರುತ್ತೆ. ಅಂದ್ರೆ ತುಂಬಾ ರಾ ಆಗಿದೆ ಸಿನಿಮಾ. ಏನಕ್ಕೆ ಯಾವಾಗ್ಲೂ ರಾನೇ ಚೂಸ್ ಮಾಡ್ತೀರಾ ನೀವು ಮತ್ತೆ ನಿಮ್ ಡೈರೆಕ್ಟರ್ ಇಬ್ರುನು?
Director I don't know, but ನನಗಂತೂ ನಂಗೆ ಬರ್ತಿರೋದೇ ಆ ಥರದ scripts, which is very good I think. ನನಗೆ ಅದೇ ಥರದ ಕತೆಗಳಿಷ್ಟ, ಅಂದರೆ ಸಹಜವಾಗಿರುವಂಥ ಕತೆಗಳು, ರಿಯಲ್ ಲೈಫ್ಗೆ ಸಮಂಜಸ ಅನ್ಸೋವಂಥ ಕತೆಗಳು, ನನಗೆ ಆ ಥರ ಪಾತ್ರಗಳು ಮಾಡೋಕ್ಕೆ ಇಷ್ಟ ಆಗುತ್ತೆ.
ಯಾ, ಸೊ ಟ್ರೂ. ಓಕೆ,
ಥ್ಯಾಂಕ್ಫುಲಿ ಅದೇ ಥರದ್ದು ಬರ್ತಾ ಇದೆ.
ಹಂಗೆ ಓವರ್ ಆಲ್ ಸಿನಿಮಾನ ಫಸ್ಟ್ ಟೈಮ್ ನೋಡಿದಾಗ ನಿಮ್ಗೆ ಏನ್ ಅನಿಸ್ತು?
ಸಖತ್ ಖುಷಿ ಆಯ್ತು ಆನೆಸ್ಟ್ಲಿ. ನಾನು ಅಂದರೆ ಫುಲ್ ಎಲ್ಲ ಆದಮೇಲೆ 5.5 ಮಿಕ್ಸಿಂಗು ಆದಮೇಲೆ ನೋಡಿದ್ದು ಮೊನ್ನೆ first day first show.
ಓಕೆ.
It was very overwhelming, ತುಂಬ ಎಮೋಷ್ನಲ್ ಅನ್ನಿಸ್ತು ನನಗೆ. ಅಂದರೆ ಆಸ್ ಅನ್ ಆಡಿಯನ್ಸ್ ನೋಡ್ತಿದ್ದೆ ನಾನು, ನನ್ನನ್ನು ಅಪೂರ್ವ ಆ್ಯಕ್ಟ್ ಮಾಡಿದಾಳಲ್ಲಿ ಅಂತ ನಂಗೆ ಅನ್ನಿಸ್ತಿರ್ಲಿಲ್ಲ. Very emotional ride actually. ಆಮೇಲೆ ಪ್ಲಸ್ ನಾನು ನೋಡಿದಾಗ ಆಗಿದ್ದ ಖುಷಿಗಿಂತ ಬೇರೆಯವರೆಲ್ಲರೂ ಬಂದು ನೋಡಿ ಓವರ್ the weekend ಇದು ಇನ್ನು ಎರಡನೇ ದಿನ ಆ್ಯಂಡ್ ಇಷ್ಟು ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿರೋದು it's very heart warming.
exactly, ಅದ್ ನೋಡಿ ನಂಗೆ ಸಿಕ್ಕಾಪಟ್ಟೆ ಖುಷಿ ಆಯ್ತು. Because ನಾನ್ ನಿನ್ನೆ ಆಲ್ಮೋಸ್ಟ್ 7:15 ಶೋನೇ ನೋಡಿದ್ದು. ಆಲ್ರೆಡಿ ಎಷ್ಟು 75-80 ಮೆಂಬರ್ಸ್ ನಾನು ಬಂದಾಗ ಆಲ್ರೆಡಿ ಇದ್ರು. ಸೊ ಆಮೇಲೆ ಹೋಗ್ತಾ ಹೋಗ್ತಾ ಅದೇ ಒಂದ್ 10 ನಿಮಿಷ ಲೇಟಾಗೆಲ್ಲ ಬರ್ತಾರಲ್ಲ, ಸೊ ಎಲ್ಲ ಫಿಲ್ ಆಗ್ತಾ ಹೋಯ್ತು.
ಹೌದು, correct.
ಸಿಕ್ಕಾಪಟ್ಟೆ ಖುಷಿ ಆಯ್ತು ಅದನ್ನ ನನಗಂತೂ ನೋಡಿ.
Thank you, thank you so much.
ತುಂಬಾ ಒಳ್ಳೇದಾಗ್ಲಿ ಸಿನಿಮಾಗೆ. ಆಕ್ಚುಲಿ ಎಲ್ಲಾ ಸಿನಿಮಾದಲ್ಲೂ ನೀವು ಮಾಡಿರೋ ರೋಲ್ಗಿಂತ ಇದ್ರಲ್ಲಿ ತುಂಬಾ ವಿಭಿನ್ನವಾಗಿದೆ ಅಂಡ್ ಅಷ್ಟೇ ನ್ಯಾಚುರಲ್ ಆಗಿ ಬಂದಿದೆ.
Thank you, thanks a lot. ಹೌದು ಹೌದು, ರೈಟ್.
ಹೆಂಗೆ ಇದು ಇದ್ರಲ್ಲಿರೋ ಕ್ಯಾರೆಕ್ಟರ್ಗೂ ಅಪೂರ್ವ ಪರ್ಸನಲ್ ಲೈಫ್ ಕ್ಯಾರೆಕ್ಟರ್ಗೂ ಎಷ್ಟು ಸಾಮ್ಯತೆ ಇದೆ ಅಂತ?
ತುಂಬಾ ಸಾಮ್ಯತೆ ಇದೆ actually, very very similar.
Okay,
ನಾನು ಅಲ್ಲಿ ಕಷ್ಟನೇ ಪಟ್ಟಿಲ್ಲ ಆಕ್ಚುಲಿ ಈ ಸಿನಿಮಾಗೆ, ಆಕ್ಟೇ ಮಾಡಿಲ್ಲ ನಾನು.
ಹೌದಾ?
ನನ್ನನ್ನು ಅಂದ್ರೆ ಫಸ್ಟ್ ಸರ್ಕಲ್ ಅಥವಾ ನನ್ನ ಕ್ಲೋಸ್ ಆಗಿ ಯಾರ್ಯಾರಿಗೆ ನನ್ಗೆ ಗೊತ್ತೋ ಅವರಿಗಂತೂ ಮೋಸ್ಟ್ಲಿ ನನ್ನೇ ನೋಡ್ತಿದ್ದಾರೆ ಸುಮ್ಮನೆ ಹಂಗೆ ಅಪೂರ್ವ ಏನೋ ಬಂದು ಮಾತಾಡ್ತಿದ್ದಾಳೆ ಅನ್ನೋ ಥರಾನೇ ಅನ್ಸುತ್ತೆ ನನಗಷ್ಟು ಸಹಜವಾಗಿತ್ತು.
ಅಷ್ಟ್ ಜಸ್ಟ್ ಒಂದ್ ಟ್ರಿಪ್ ಹೋದಾಗ ವಿಡಿಯೋ ಶೂಟ್ ಮಾಡಿರೋ ತರ ಇದೆ ಅಂತ.
ಹಾ, ನಿಜವಾಗ್ಲೂ ಹಾಗೆ ಇತ್ತು ನನ್ಗೆ. ತುಂಬಾ ಮ್ಯಾಚ್ ಆಗತ್ತೆ ಆ ಕ್ಯಾರೆಕ್ಟರ್ಗೂ ನಂಗೂ.
ಓಕೆ, ಅಂಡ್ ಇನ್ನೊಂದು, ಈಗ ಅಪ್ಕಮಿಂಗ್ ಒಳ್ಳೆ ಕಲಾವಿದ ಅಂತ ಹೇಳ್ಬೋದು ನಮ್ ರಾಜೇಶ್. ಆ ಕ್ಯಾರೆಕ್ಟರ್ ಎಲ್ರಿಗೂ ತುಂಬಾ ಇಷ್ಟ ಆಗೋಗಿದೆ, ಮಲ್ಲಣ್ಣ, ಎಸ್ಪೆಷಲಿ ಮಲ್ಲಣ್ಣ.
ಮಲ್ಲಣ್ಣ, ಹೌದು ಹೌದು, ಕರೆಕ್ಟ್, ಹೌದು.
ನಿಂಗೆ ಏನ್ ಅನ್ಸ್ತಪ್ಪ ಅದನ್ನ ನೋಡಿ?
ನನಗೆ ತುಂಬಾ ಇಷ್ಟ ಆಯ್ತು ಆ ಹುಡುಗ. ಇವಾಗ ಫಸ್ಟ್ ಇಯರ್ ಡಿಗ್ರಿ, ಅವ್ನಿಗೆ 18 ವರ್ಷ ಇವಾಗ. ನಂಗೆ ಈಗ್ಲೂ ಅವನಂತ ಇನ್ನು ಪುಟ್ಟ ಹುಡ್ಗನ್ ತರಾನೇ ಅನ್ನಿಸ್ತಿರ್ತಾನೆ.
Yeah, okay,
ಅಷ್ಟು ಇನ್ನೋಸೆಂಟ್ ಆಗಿ ಬರ್ದಿರುವಂತ ಪೋರ್ಷನ್ ಅದು. ಆ Innocence ತುಂಬಾ ಚೆನ್ನಾಗಿ ಅವ್ನು ಕ್ಯಾರಿ ಮಾಡಿದಾನೆ.
so true.
ಅಂಡ್ ಫಸ್ಟ್ ಟೈಮ್ ಅವನನ್ನ ಸ್ಕ್ರೀನ್ ಮೇಲೆ ನೋಡ್ತಾ ಇದೀವಿ ಅಂತ ಅನ್ಸೋದೇ ಇಲ್ಲ. ಸೊ
Location shift. So already ಇಡೀ ಸಿನಿಮಾ ನೋಡಿದಾಗ ಏನ್ ಎಕ್ಸ್ಪೀರಿಯನ್ಸ್ ಆಯ್ತು ಅದೆಲ್ಲ ಹೇಳಿದ್ರಿ, ಬಟ್ ಸಿನಿಮಾದಲ್ಲಿ ಯಾಕೆ ಅಷ್ಟೊಂದು ಪ್ರಾಕ್ಟಿಕಲ್ ಆಗಿರ್ತೀರಾ ಅಂತ?
ರಿಯಲ್ ಲೈಫ್ ಅಲ್ಲೂ ಪ್ರಾಕ್ಟಿಕಲ್. ಅದಕ್ಕೆ ನಾ ಹೇಳ್ದಂಗೆ ಆ ಕ್ಯಾರೆಕ್ಟರ್ ನ ಕುಲ್ದೀಪ್ ಇಮ್ಯಾಜಿನ್ ಹೇಗ್ ಮಾಡ್ಕೊಂಡಿದ್ನೋ I don't know how. ನನ್ಗೆ ಅವ್ರು ಈ ಸಿನಿಮಾ ಮೂಲಕನೇ ಸಿಕ್ಕಿರೋದು ಕುಲ್ದೀಪ್.
ಓಕೆ
ಬಟ್ ಒಂಥರ ನನ್ನ ಏನಂತಾರೆ, is written my ಸೋಲ್ ಅಂತ ಹೇಳ್ಬೋದು.
ಓಕೆ,
ನಾನು ರಿಯಲ್ ಲೈಫ್ ಅಲ್ಲಿ I try to be extremely practical. ನಾನು ತುಂಬಾ ಎಮೋಷನಲ್ ಇದ್ದೀನಿ, ಬಟ್ ನಾನು ಏನಂತಾರೆ, ಪ್ರಾಕ್ಟಿಕಲ್ ಆಗು ಡಿಸಿಷನ್ಸ್ ತಗೊಳ್ತೀನಿ ಲೈಫ್ ಅಲ್ಲಿ. I think ಅಲ್ಲೂ ಕೂಡ ಹಾಗೆ ಇದ್ದಾಳೆ ಅಷ್ಟೇ.
ಹಂಗೆ.
ನನ್ನಂತವ್ರು ಇದಾರೆ ಇನ್ನೊಂದಿಷ್ಟು ಜನ ಅಂತ ನನ್ಗೆ ಖುಷಿ.
ಫೀಲ್ ಆಯ್ತು. ಅಂಡ್ ಇನ್ನೊಂದು ಅಪ್ಪು, ನಾವು ಪ್ರಾಕ್ಟಿಕಲ್ ಆಗಿ ಎಷ್ಟೊಂದು ಡಿಸಿಷನ್ಸ್ ತಗೊಂಡಾಗ ನಮ್ಮವರಿಗೆ ಹರ್ಟ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ.
ಹ್ಮ್
ಈಗ ನಮ್ಮ ಸಿದ್ಧಾರ್ಥನೇ ತಗೊಂಡ್ರೆ ಸಿನಿಮಾದಲ್ಲಿ ಎಷ್ಟೊಂದು ಡಿಸಿಷನ್ ಅವ್ನ್ ತಗೊಳ್ಳೋದು ಪ್ರಾಕ್ಟಿಕಲ್ ಅಥವಾ ಮಾತಾಡೋದು ಪ್ರಾಕ್ಟಿಕಲ್.
ಹ್ಮ್ ಹ್ಮ್ ಹ್ಮ್
ಅದರಿಂದ ತುಂಬಾ ಜನಕ್ಕೆ ಅವ್ನ್ ಸರೌಂಡಿಂಗ್ ಅಲ್ಲಿ ಇರೋರ್ಗೆಲ್ಲ ತುಂಬಾ ಹರ್ಟ್ ಆಗ್ತಾ ಇರುತ್ತೆ ಒಂದೊಂದ್ಸತಿ. ಅಂದ್ರೆ before he enter to his home.
ಅದೇ ಅದು Actually ಏನು ಅಂತಂದ್ರೆ, ಅವನು, he's Siddharth is very emotional being.
ಹಾ ಯಾ
ಅವನು ಕಾಂಟ್ರಾಸ್ಟ್ ಆಗಿರೋದು ನನ್ನ ಪಾತ್ರ. So she is very practical.
ಯಾ
ನಾನ್ ಅವ್ನ್ ಲೈಫ್ ಬಂದಾದ ಮೇಲಿಂದ ಅವ್ನ್ ಪ್ರಾಬಬ್ಲಿ ಲೈಫ್ ನ ಸ್ವಲ್ಪ ಈ ದೃಷ್ಟಿಯಿಂದ ನೋಡೋದಕ್ ಶುರು ಮಾಡ್ತಾನೆ.
ಯಾ
Yeah, but otherwise he's a very emotional fellow.
ಅಂದ್ರೆ ಅಷ್ಟೇ ಎಮೋಷನಲ್ ಆಗಿದ್ರು ಇವಾಗ ನಾವು ಒಂದು ಪಬ್ ಸೀನ್ ನೋಡ್ದಾಗ್ಲೂ ಅಷ್ಟೇ, ಅಲ್ಲಿ ಜಸ್ಟ್ ಹಂಗೆ ರಪ್ ಅಂತ ಡಿಸಿಷನ್ ಚೇಂಜ್ ಮಾಡ್ಕೊಂಡು ಎದ್ದೀಚೆ ಬಂದ್ಬಿಡೋದು, ಅದೆಲ್ಲ ಅದು ಒಂಥರ ಪ್ರಾಕ್ಟಿಕಾಲಿಟಿನೇ, ಅಂದ್ರೆ ಸೆಂಟಿಮೆಂಟಲ್ ಪ್ರಾಕ್ಟಿಕಾಲಿಟಿ ಅಂತ ಹೇಳ್ಬೋದು ಅನ್ಸುತ್ತೆ ಅದನ್ನ, ಗೊತ್ತಿಲ್ಲ. ಬಟ್ ರಿಯಲ್ ಲೈಫ್ ಅಲ್ಲಿ ಆತರ ಲೈಕ್ ಅಂದ್ರೆ ಇದು ತುಂಬಾ ಸ್ವಿಚಿಂಗ್ ಇದೆ ಸಿದ್ಧಾರ್ಥ್ ಕ್ಯಾರೆಕ್ಟರ್ ಅಲ್ವಾ? ಅಂದ್ರೆ ಎಮೋಷನಲ್ ಇದ್ರೂನು ಮೂಡ್ ಸ್ವಿಂಗ್ಸ್ ಅಂತೀವಲ್ವಾ, ಅದನ್ನ ಹೇಳ್ಬೋದು.
ಹಾ, ಅದೇ ಅವನಿಗೆ ತುಂಬಾ ಬ್ಯಾಗೇಜಸ್ ಇದೆ ಬೇಸಿಕಲಿ. ಅವನು ತಾಯಿ ಬಿಟ್ಟು ಹೋಗಿರೋ ಅಬ್ಯಾಂಡನ್ಮೆಂಟ್ ಆಗಿರ್ಬೋದು, ಅಥವಾ ಅವನಿಗೆ ಹಿ ಕಾನ್ಸ್ಟೆಂಟ್ಲಿ ಫೀಲ್ಸ್ ನನಗೆ ಎಲ್ಲ ಏನಕ್ಕೆ ಹಿಂಗಾಗ್ತದೆ, ನನಗೆ ಯಾಕೆಲ್ಲ ಹಿಂಗಾಗ್ತದೆ ಅನ್ನೋದೆಲ್ಲ ಪೈಲಪ್ ಆಗಿ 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 ಪ್ರಾಬಬ್ಲಿ ಮನುಷ್ಯ ಹಂಗ ಆಗೋಗ್ತಾನೆ ಅನ್ಸುತ್ತೆ.
ಯಾ ಎಸ್
ಅದಕ್ಕೆ ನಾವು ಪ್ರಾಬಬ್ಲಿ ಒಂದ್ ಒಳ್ಳೆ ವಿಚಾರ ಏನು ಅಂತಂದ್ರೆ, ಈ ನಡುವೆ ಥೆರಪಿ ಅಥವಾ ಕೌನ್ಸಿಲಿಂಗ್ ತುಂಬಾ ಕಾಮನ್ ಆಗಿ ಅಕ್ಸೆಪ್ಟ್ ಮಾಡ್ಕೋತಿದೀವಿ as people.
ಮೇ ಬಿ
So
at least ಆ ಥೆರಪಿ ಮತ್ತೆ ಕೌನ್ಸಿಲಿಂಗ್ ಹೋಗಕ್ ಆಗಿಲ್ಲ ಅಂದ್ರುನು ಅದೇ ದುಡ್ಡಲ್ಲಿ ಸ್ವಲ್ಪ ಖರ್ಚು ಮಾಡಿ ಟ್ರಾವೆಲಿಂಗ್ ಗಿವಿಲಿಂಗ್ ಮಾಡ್ಕೊಂಡು ಸಿಕ್ ಸಿಕ್ಕವ್ರನ್ನೆಲ್ಲ ಮಾತಾಡ್ಸಿದ್ರೆ may be ಅವ್ರ ಕಷ್ಟದ ಮುಂದೆ ನಮ್ ಕಷ್ಟ ಕಡಿಮೆ ಅಂತ ಅನ್ಸ್ಬೋದು.
<laughs> yeah, whatever works. Yeah, maybe.
And ಇನ್ನೊಂದು, ರಾಜೇಶ್ನ ನೋಡಿದ್ರಲ್ಲ ಮಲ್ಲಣ್ಣ, ನಿಮ್ ಜೊತೆ ಅಂತೂ ಕಾಂಬಿನೇಷನ್ ಇಲ್ಲ ಅವ್ರದ್ದು.
ಇರ್ಲಿಲ್ಲ ಅನ್ಫಾರ್ಚುನೇಟ್ಲಿ.
ಸೊ ಹೇಗನ್ಸ್ ಅವ್ರ ಆಕ್ಟಿಂಗ್?
ಏ, ಬಾರಿ ಕ್ಯೂಟ್ ಅವನು, ಸಖತ್ ಒಳ್ಳೆ. I think ಅವಾಗ್ಲೇ ಹೇಳ್ದೆ ನಾನು, is a very very cute fellow.
ಯಾ yeah yeah yeah
ಒಳ್ಳೆ ಇನ್ನೂ ಆ ಇನ್ನಸೆನ್ಸ್ ಇದೆ.
ಚಿಕ್ಕ ಪಾಪು ತರ ಅಂತ ಅನ್ಸುತ್ತೆ. ಯಾ,
Very very adorable.
And ನನ್ಗಂತೂ ಸಿನಿಮಾ ನೋಡಿ ನಿಜವಾಗ್ಲೂ ತುಂಬಾ ಖುಷಿ ಆಯ್ತು. ಅದ್ರಲ್ಲೂ ನಾನು ಆಲ್ರೆಡಿ ಹೇಳ್ದೆ, ತುಂಬಾ ಸತಿ ಕಾಂಪ್ಲಿಮೆಂಟ್ ಮಾಡಿದೀನಿ.
Thank you
ಇಷ್ಟು ವರ್ಷ ನೋಡಿದ ಎಲ್ಲಾ ಸಿನಿಮಾ ಎಲ್ಲಾ ಇದಕ್ಕಿಂತ ಇದು ತುಂಬಾನೇ ಡಿಫ್ರೆಂಟ್ ಆಗಿದೆ.
Different ಆಗಿದೆ, ಹೌದು.
ಅಂಡ್ ನೀವೇ ಹೇಳ್ದಂಗೆ ನನ್ ರಿಯಲ್ ಲೈಫ್ ಕನೆಕ್ಟ್ ಆಗತ್ತೆ ಅಂತ ಹೇಳಿದ್ರಿ. ಸೊ ರಿಯಲ್ ಅಪ್ಪುನ ಇನ್ನೊಂದ್ಸತಿ ಥಿಯೇಟರ್ ಅಲ್ಲಿ ನೋಡ್ತಾ ಇದೀವಿ.
ಸ್ಕ್ರೀನ್ ಮೇಲೆ ಬಂದ್ ನೋಡಿ, ಕರೆಕ್ಟ್. ನನ್ ಕ್ಲೋಸ್ ಆಗಿ ಇಲ್ದಿರೋರೆಲ್ಲರೂ ನನ್ ಬಗ್ಗೆ ಸ್ವಲ್ಪ ತಿಳ್ಕೊಬೇಕು ಅಂದ್ರೆ ಥಿಯೇಟರ್ ಬಂದ್ ಸಿನಿಮಾ ನೋಡಿ ತಿಳ್ಕೊತಾರೆ.
ಯಾ, ಅಂಡ್ ಈ ಸಿನಿಮಾಗೂ ನಿಮ್ಮ ಫಸ್ಟ್ ಪ್ರಾಜೆಕ್ಟ್ಗೂ ಒಂದ್ ಸಾಮ್ಯತೆ ಇದೆ, ಏನ್ ಗೆಸ್ ಮಾಡ್ಬೋದಾ?
ಏನು ಇಲ್ಲ.
ಸುಂದರಿ ಸುನಯನ.
ಹಾ, ಬರ್ದಿದ್ದು ಅವ್ನ ಬುಕ್ ಅಲ್ಲಿ. ಕರೆಕ್ಟ್ ಕರೆಕ್ಟ್, ಹೌದು.
ಯಾ
ಅನುರೂಪ ಅಂತ ಸೀರಿಯಲ್ ಅಲ್ಲಿ.
ನನ್ಗಂತೂ ತುಂಬಾ ಖುಷಿ ಆಯ್ತದೆ ನೋಡಿ, because ನಾನ್ ಅಪ್ಪುನ ಇಷ್ಟಪಟ್ಟಿದ್ದು ಫಸ್ಟ್ ಆ ಸೀರಿಯಲ್ ನೋಡಿ.
ಕರೆಕ್ಟ್.
ಸುನೈನಾ ಸುನೈನಾ ಯಾವಾಗ ನಾನ್ ತುಂಬಾ ಚಿಕ್ಕೋಳ ಅವಾಗ, ಆಕ್ಚುಲಿ ಅಷ್ಟೊಂದು ಚಿಕ್ಕೋಳಲ್ಲ, ಆತರ ಅಲ್ಲ, ಯಾ, ಬಟ್ ತುಂಬಾ ಚಿಕ್ಕೋಳು ಅವಾಗ.
ಇಲ್ಲ, I understand. ಹೌದು ಹೌದು ಹೌದು.
ಅದನ್ನ ನೋಡಿ ನಂಗೆ ಅಂದ್ರೆ ಎಸ್ಪೆಷಲಿ ಕರ್ಲಿ ಹೇರ್ ಮತ್ತೆ ಆಟಿಟ್ಯೂಡ್ ಕ್ಯಾರಿ ಮಾಡೋ ರೀತಿ ಅದೆಲ್ಲ ತುಂಬಾ ಇಷ್ಟ ಆಗ್ತಾ ಇತ್ತು ಸೀರಿಯಲ್ ಅಲ್ಲಿ.
ಯಾ, thank you.
But ಈಗ ಗೊತ್ತಾಗ್ತಿದೆ ಅದೇ ಆಟಿಟ್ಯೂಡ್ ಅಂದ್ರೆ ಒರಿಜಿನಲ್ ಲೈಫ್ ಅಲ್ಲಿರೋ ಆಟಿಟ್ಯೂಡೇ ಸೀರಿಯಲ್ ಅಲ್ಲಿ ಇತ್ತು ಅಂತ.
ಹೌದು.
ತುಂಬಾ ಚೆನ್ನಾಗಿತ್ತು ಆಕ್ಚುಲಿ ಅದು Anurupa.
Thank you, thank you so much.
So ನಾನಂತೂ ಡೀಟೈಲಿಂಗ್ ಆಗಿ ನೋಡ್ಬಿಟ್ಟಿದ್ದೀನಿ ಸಿನಿಮಾನ, ಸಿಕ್ಕಾಪಟ್ಟೆ ಇಷ್ಟ ಆಯ್ತು.
Thank you. Nice.
All the very best for future works.
Thank you so much. Thank you so much, Meghs.
ತುಂಬಾ ಒಳ್ಳೇದಾಗ್ಲಿ.
ನಿಂಗೂ ನಿನ್ ಯೂಟ್ಯೂಬ್ ಚಾನಲ್ಗೂ ಆಲ್ the very best. ಚೆನ್ನಾಗಾಗ್ಲಿ ಎಲ್ಲ.
Thank you, thank you so much.
Best wishes. <laughs> Thanks ಪಾ.
Thank you.